ಜನವರಿ 1ರಂದು ಆಚರಿಸಲಾಗುವ ಅಮರಶಿಲ್ಪಿ ಜಕಣಾಚಾರಿ ಜಯಂತಿ ನಿಮಿತ್ತ ಕುಷ್ಟಗಿಯ ತಹಸೀಲ್ ಕಚೇರಿಯಲ್ಲಿ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು. ಬೆಳಗ್ಗೆ 10ಕ್ಕೆ ನಿಗದಿಯಾಗಿದ್ದ ಸಭೆ ಒಂದೂವರೆ ತಾಸಾದರೂ ಆರಂಭವಾಗಲಿಲ್ಲ. ಸಭೆ ನಡೆಸಬೇಕಿದ್ದ ತಹಸೀಲ್ದಾರರೇ ತಡ ಮಾಡಿದರೆ ಹೇಗೆ ಎಂದು ವಿಶ್ವಕರ್ಮ ಸಮಾಜದ ಜಿಲ್ಲಾಧ್ಯಕ್ಷ ಈಶಪ್ಪ ಬಡಿಗೇರ್ ಆಕ್ರೋಶ ವ್ಯಕ್ತಪಡಿಸಿದರು. ತಹಸೀಲ್ದಾರರ ಅನುಪಸ್ಥಿತಿಯಲ್ಲಿ ಸಭೆ ನಡೆಸುವುದಾಗಿ ಹೇಳಿದ ಗ್ರೇಡ್ 2 ತಹಸೀಲ್ದಾರ್ ಮುರಳೀಧರ್ರನ್ನು ಸಮಾಜದ ಪ್ರಮುಖರು ತರಾಟೆಗೆ ತೆಗೆದುಕೊಂಡರು. ಪ್ರತಿ ವರ್ಷ ಜಯಂತಿ ಆಚರಿಸುವಾಗಲೂ ನಿರ್ಲಕ್ಷ್ಯ ವಹಿಸಲಾಗುತ್ತಿದೆ. ಪೂರ್ವಭಾವಿ ಸಭೆ ಅಲ್ಲದೆ ಕಾರ್ಯಕ್ರಮ ಆಯೋಜಿಸುವಾಗಲೂ ಉದಾಸೀನ ತೋರಲಾಗುತ್ತಿದೆ. ಸಂಖ್ಯೆ ಹೆಚ್ಚಿರುವ ಸಮಾಜಗಳ ಎಲ್ಲ ಆಚರಣೆಗಳನ್ನು ವ್ಯವಸ್ಥಿತವಾಗಿ ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮಕ್ಕೆ ಬಿಡುಗಡೆಯಾಗುವ ಅನುದಾನ ನೀಡುವಲ್ಲಿಯೂ ತಾರತಮ್ಯ ಮಾಡಲಾಗುತ್ತಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸುವುದಾಗಿ ಸಮಾಜದ ಪ್ರಮುಖರು ಹೇಳಿದರು. ತಹಸೀಲ್ದಾರರ ಅಧ್ಯಕ್ಷತೆಯಲ್ಲೇ ಮತ್ತೊಮ್ಮೆ ಸಭೆ ಕರೆಯುವುದಾಗಿ ಗ್ರೇಡ್ 2 ತಹಸೀಲ್ದಾರ್ ಮುರಳೀಧರ್ ತಿಳಿಸಿ ಸಭೆ ಮುಂದೂಡಿದರು. ಸಮಾಜದ ಜಿಲ್ಲಾ ಕಾರ್ಯದರ್ಶಿ ರಾಮಚಂದ್ರ ಬಡಿಗೇರ್, ತಾಲೂಕು ಅಧ್ಯಕ್ಷ ಶರಣಪ್ಪ ಬಡಿಗೇರ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ಕಮ್ಮಾರ್, ನಗರ ಘಟಕದ ಅಧ್ಯಕ್ಷ ಸಿದ್ದಪ್ಪ ಬಡಿಗೇರ್, ಮಾಜಿ ಅಧ್ಯಕ್ಷ ಗುರಪ್ಪ ಬಡಿಗೇರ್, ಪ್ರಮುಖರಾದ ಕೃಷ್ಣಪ್ಪ ಪತ್ತಾರ್, ಮಾನಪ್ಪ ಕಮ್ಮಾರ್, ಲಕ್ಷ್ಮಣ ಬಡಿಗೇರ್, ಗುರಪ್ಪ ನಂದಿಹಾಳ್, ನಾಗರಾಜ್ ಬಡಿಗೇರ್ ಇತರರಿದ್ದರು.
ಒಂದು ಉದಾಹರಣೆಗೆ ಯಾವ್ದೋ ಒಂದು ಅಗ್ರಿಕಲ್ಚರ್ ಕೊಂಡು ಆದೇಶ ಪ್ರಕಾರ ಎಲ್ಲರೂ ಫಾಲೋ ಮಾಡ್ಬೇಕು.
ಮಾಡ್ಬೇಕಿಲ್ಲ. ಮಾಡದಿದ್ರೆ ಯಾರಿಗೆ ಅವಮಾನ ಅದು? ಆ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರಿ ಮಾಡಿದ ಅವಮಾನ ಅಂತ ನಾವು ಘಂಟಾಘೋಷವಾಗಿ ಈ ಸಂದರ್ಭ ಹೇಳಿ ಬಯಸ್ತೀನಿ. ಇದನ್ನು ನೀವು ಹಿಂದೆ ಮುಂದೆ ಹಿಂದೆ ಆಗ್ಬಿಡತ್ತೆ, ಈಗ ಮುಂದೆ ಆಗದಾಗ ನೋಡ್ಕೋಬೇಕು ನೀವು.
ಇಲ್ಲ, ಆಯ್ತು.
ಇವತ್ತು ಬರೋದಿಲ್ಲ ಮತ್ತೆ ಒಳ್ಳೆ ಈಗ ತಪ್ಪು ಆಗ್ಬಿಟ್ಟಾವ ನಿಮಗೂ.
ಅದು ಒಂದು ಏನಾಗ್ಯದ, ಇನ್ನೂ ಒಂದು ಈಗೇನು ಇಷ್ಟು ಜಯಂತಿಗಳು ಬಂದವು, ಈಗ ಎಲ್ಲರಪ್ಪ ಸರಳ ರೀತಿಯಿಂದ ಇಲ್ಲಿ ಆಫೀಸ್ನಾಗ ಮಾಡೋಣ ಬರಗಾಲ ಅದ ಅಂತೇಳಿ ಸೋಮೋಟ ಎಲ್ಲರೂ ಯಾವುದೇ ಜಯಂತಿ ಇರಲಿ ಈಗೇನು ನಡೆದವ ಎಲ್ಲರೂ ಹಂಗೆ ಮಾಡಿದ್ರೆ ಅದಕ್ಕೆ ಈತ ಆ ಏನು ಬಿಟ್ಬಿಟ್ಟ ಆ ಮಾಡಬಾರ್ದಾಗಿತ್ತು.
ಇಲ್ಲ ಸರ್, ನಮ್ಮ ಜಿಲ್ಲಾಧಿಕಾರಿ ನಿನ್ನೆ ಬಂದ, ಮೊನ್ನೆ ಮಾಡಿದ್ರು, ನಾವು ಮೀಟಿಂಗ್ ಮಾಡಿದ್ವಿ ADC ಅವ್ರ ಜೊತೆ ಜಿಲ್ಲಾದಾಗ.
ಹಾಂ ಹಾಂ ಹಾಂ
ಅವರು ನಮಗೇನು ಕೊಡ್ಬೇಕಾಗುತ್ತೋ, ನಿಮ್ಮ ಏನು ಸರ್ಕಾರದಿಂದ ಬರ್ತಕ್ಕಂಥ ರೂಲ್ಸ್ ಏನದವ ಅವನ್ನೆಲ್ಲವೂ ನಾವು ಫಾಲೋ ಮಾಡ್ತೀವಿ, ನೀವು ಮಾಡ್ತೀರ ಅಂತ ಹೇಳಿದ್ವಿ. ನಾವು ಸಾಹಿತ್ಯ ಭವನದಾಗ ಮಾಡಲಿಕ್ಕೆ ನಮ್ಮ ಸಮಾಜ ಒಪ್ಕೊಂಡಿದ್ವಿ.
ಹ್ಞೂ
ಅದಕ್ಕೆ ತಾವು ಕೂಡ ಎಲ್ಲ ಇಲಾಖೆಯವರು, ಆಲ್ ಇಲಾಖೆಯವರಿಗೂ ನೀವು ಕೂಡಲೇ ಆದೇಶ ಮಾಡಿ, ಮೇಡಮ್ ಅವ್ರಿಗೆ ಹೇಳಿ, ಎಲ್ಲ ಇಲಾಖೆಯವರು ಕಡ್ಡಾಯವಾಗಿ ಅಮರಶಿಲ್ಪಿ
ಹ್ಞೂ ಹ್ಞೂ.
ಅದು ಲೆಟ್ರ್ ಹಾಕ್ತೀವಿ, ಎಲ್ಲ ಇಲಾಖೆ ಹಾಕ್ತೀವಿ ತಗೊಳ್ರಿ, ಎಲ್ಲ ಲೆಟ್ರ್.
ಜಕಣಾಚಾರ್ಯವರ ಹಾಕಿಲ್ಲ. ನೀವು ಯಾಕೆ ಬಂದಿಲ್ಲ ಸರ್? ಇಲ್ಲಿ ಗೊತ್ತಾಗುತ್ತೆ ನಿಮ್ಗೆ.
ಅಲ್ಲ ಅಲ್ಲ, ಇವತ್ತಿಂದ ಹೇಳ್ತಾರೆ, ನಾನು ಲೆಟ್ರ್ ಹಾಕ್ತೀವಿ, ಮಾಡ್ಬೇಕು ಇರ್ತದೆ.
ಹಾಕ್ರಿ. ಒಂದ್ ವೇಳೆ ಯಾರು ಮಾಡದೇ ಇದ್ರೆ ಹೊಣೆಗಾರ ನೀವು ಆಗ್ತೀರಿ. ಯಾವ ಇಲಾಖೆಯವರು ಮಾಡದೇ ಇದ್ರೆ ಅದು ಯಾರಿಗೆ ಮಾಡಿದ ಅವಮಾನ? ವಿಶ್ವಕರ್ಮ ಸಮಾಜ ನಮ್ಮ ಜಕಣಾಚಾರ್ಯರಿಗೆ ಮಾಡಿದ ಅವಮಾನ ಆಗ್ತದೆ. ದಯವಿಟ್ಟು ಮುಂದೆ ಆಗದಾಗ ನೋಡ್ಕೋರಿ. ಯಾಕೆ ಬಿಡುತ್ತೆ ಒಳಗೆ ಬರೋದಿಲ್ಲ ಇದು. ತಪ್ಪು ಮಾಡಿಬಿಡಿ ನೀವು. ಯಾವ ಇಲಾಖೆಯವ್ರು ಕರ್ಸಿಲ್ಲ ನೀವು ಇಲ್ಲಿ. ನಮ್ಮ ಯಾರು ಕೂಡ ಮಾತಾಡ್ಬೇಕು ನಾವು? ನಮ್ಮವರ ಅವಸರ ಇರೋದು ಇಲ್ಲಿ. ನಮ್ಮವ್ರು ಕೂಡ ನಾವು ಮಾತಾಡ್ಕೋಬೇಕಾ? ದಿನನಿತ್ಯ ನಾವು ಮಾತಾಡ್ತಿರ್ತೀವಿ ಅಲ್ಲ. ಈ ರೀತಿ ಆಗದಾಗ ನೋಡ್ಕೊಂತೀರಿ ಅಂತ ನಾನು ಕಳಕಳಿಯ ಮನವಿ ಮಾಡ್ತಾ, ಎಲ್ಲ ಈ ಜಯಂತಿಗೂ ಕೂಡ ಪ್ರತಿಯೊಬ್ಬರು ಅದ್ದೂರಿಯಾಗಿ ಆಚರಣೆ ಮಾಡ್ತೀರಿ, ಎಲ್ಲ ಇಲಾಖೆಯನ್ನು ಕರೆಸ್ತೀರಿ. ಆದರೆ ವಿಶ್ವಕರ್ಮ ಅಂದ ಕೂಡ ನೀವು ಆಲಸ್ಯ ಮಾಡ್ತೀರಿ. ಯಾಕಂದ್ರೆ ಯಾಕೆ ಈ ರೀತಿ ಮಾಡ್ತೀರಿ ಅಂತ ನಾನು ಇವತ್ತು ತಮಗೆ ವಿಚಾರ ಮಾಡಲೇಬೇಕಾಗ್ತದೆ. ನಾವು ಸಮಾಜದ ಮುಖಂಡರಾಗಿ ಜವಾಬ್ದಾರಿ ನಾವು ಮಾತಾಡಬೇಕಾಗ್ತದೆ. ನಮಗೂ ಎಲ್ಲ ರೆಡಿ ಅದಾವ. ಅದು ನಾವು ನೀವು ಏನು ಅದು ಇದ್ರೆ ನಾವು ಮಾತಾಡ್ಕೊಂತೀವಿ. ನೀವು ಏನು ಕ್ಲಾರಿಫಿಕೇಶನ್ ಕೊಟ್ಟರೆ ಅದು ಯಾಕೆ ಈ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತೀವಿ ನಾವು. ಅದಕ್ಕೆ ತಾವು ದಯವಿಟ್ಟು ಮಾಡಬಾರ್ದು ಅಂತ ಕಳಕಳಿ ಮನವಿ ಮಾಡ್ತಾ ಮಾತಾಡ ಮುಗಿಸ್ತೀನಿ. ಜೈ, ನಮಸ್ಕಾರ.